ಆಕೆ ಅಂಗನವಾಡಿ ಶಿಕ್ಷಕಿ. ಗಂಡ ಊರಲ್ಲಿದ್ರೆ ಮಗ ಕೆಲಸಕ್ಕೆಂದು ಊರು ಬಿಟ್ಟಿದ್ದ. ಒಂಟಿಯಾಗಿದ್ದಾಕೆ ಮೊನ್ನೆ ಇದ್ದಕ್ಕಿದ್ದಂತೆ ಪಕ್ಕದ ಜಿಲ್ಲೆಯ ಕಾಡಂಚಿನಲ್ಲಿ ಶವವಾಗಿ ಸಿಕ್ಕಿದ್ಲು. ಬರ್ಬರವಾಗಿ ಹತ್ಯೆ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿದ್ದ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದ ಪೊಲೀಸರಿಗೆ ಗೊತ್ತಾಗಿದ್ದು ಕೊಲೆಯ ರಹಸ್ಯ. ಬೆಳಗಾವಿ ಟೀಚರ್ ಕಾರವಾರದಲ್ಲಿ ಕೊಲೆಯಾಗಿದ್ಯಾಕೆ ಗೊತ್ತಾ? ಈ ಸ್ಟೋರಿ ನೋಡಿ. ಅದು ಅಕ್ಟೋಬರ್ ಎರಡು ಕಾರವಾರ ಜಿಲ್ಲೆಯ ರಾಮನಗರದ ಕಾಡಂಚಿನಲ್ಲಿ ಮಹಿಳೆಯ ಶವ ಪತ್ತೆಯಾಗಿತ್ತು. ಸ್ಥಳೀಯರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಇದು ಮೇಲ್ನೋಟಕ್ಕೆ ಸಹಜ ಸಾವಲ್ಲ, ಕೊಲೆ ಎಂದು ಗೊತ್ತಾಗಿದೆ. ತಕ್ಷಣ ಅಲರ್ಟ್ ಆದ ಪೊಲೀಸರು ಕೊಲೆಯಾಗಿದ್ದು ಯಾರು, ಎಲ್ಲಿಯವರು ಅಂತ ಪರಿಶೀಲನೆ ಮಾಡಿದಾಗ ಗೊತ್ತಾಗಿದ್ದು ಪಕ್ಕದ ಜಿಲ್ಲೆ ಬೆಳಗಾವಿಯವರು ಅಂತ. ಮಹಿಳೆಯ ಹೆಸರು ಅಶ್ವಿನಿ ಪಾಟೀಲ್ ಅಂತ. ಐವತ್ತು ವರ್ಷದ ಈಕೆ ಅಂಗನವಾಡಿ ಟೀಚರ್ ಅನ್ನೋದು ಗೊತ್ತಾಗತ್ತೆ. ಕೂಡಲೇ ಆಕೆ ವಾಸವಿದ್ದ ಪೊಲೀಸ್ ಠಾಣೆಗೆ ಕರೆ ಮಾಡಿ ಶವ ದೊರೆತ ಬಗ್ಗೆ ಮಾಹಿತಿ ನೀಡ್ತಾರೆ. ತಕ್ಷಣ ನಂದಗಡ ಪೊಲೀಸರು ಅಲರ್ಟ್ ಆಗಿ ಸ್ಥಳಕ್ಕೆ ದೌಡಾಯಿಸಿದಾಗ ತಮ್ಮಲ್ಲಿ ಆಲ್ರೆಡಿ ಆಕೆ ನಾಪತ್ತೆ ಆಗಿದ್ದಾಳೆ ಅಂತ ಕೇಸ್ ದಾಖಲಾಗಿತ್ತು. ಅಶ್ವಿನಿಯನ್ನ ಹುಡುಕುವ ಪ್ರಯತ್ನ ಮಾಡ್ತಿದ್ದೆವು, ಓರ್ವನನ್ನ ಆಲ್ರೆಡಿ ವಿಚಾರಣೆ ಕೂಡ ಮಾಡಿದ್ವು ಅಂತ ನಂದಗಡ ಠಾಣೆ ಪೊಲೀಸರು ರಾಮನಗರ ಪೊಲೀಸರಿಗೆ ಹೇಳ್ತಾರೆ. ಇನ್ನು ಅಶ್ವಿನಿ ಕುಟುಂಬಸ್ಥರನ್ನ ಸ್ಥಳಕ್ಕೆ ಕರೆಸಿಕೊಂಡು ಒಂದು ಕೊಲೆ ಕೇಸ್ ದಾಖಲಿಸಿಕೊಂಡು ಮರಣೋತ್ತರ ಪರೀಕ್ಷೆ ನಡೆಸಿ ಅಂದು ಶವ ಹಸ್ತಾಂತರ ಮಾಡಿರ್ತಾರೆ. ಇತ್ತ ಕೊಲೆ ಕೇಸ್ ಬೆನ್ನು ಬಿದ್ದಿದ್ದ ರಾಮನಗರ ಠಾಣೆ ಪೊಲೀಸರು ನಂದಗಡ ಪೊಲೀಸರ ಸಹಾಯ ಪಡೆದು ಕಡೆಗೂ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಕೊಲೆ ಮಾಡಿದ್ದು ಅಶ್ವಿನಿ ವಾಸವಿದ್ದ ಗ್ರಾಮದ ಯುವಕ ಶಂಕರ್ ಪಾಟೀಲ್ ಎಂಬಾತ. ಇನ್ನು ಕೊಲೆ ಕೇಸ್ ತನಿಖೆ ಕೈಗೊಂಡ ಉತ್ತರ ಕನ್ನಡ ಜಿಲ್ಲೆಯ ರಾಮನಗರ ಪೊಲೀಸರಿಗೆ ಕೊಲೆ ಆರೋಪಿ ಶಂಕರ್ ಸಿಕ್ಕಿ ಬಿದ್ದಿದ್ದು ಫೋನ್ ಕರೆ ಹಾಗೂ ಕೆಲವು ವಾಟ್ಸ್ಆಪ್ ಸಂದೇಶದ ಮೂಲಕ ಅಂತೆ. ಆರಂಭದಲ್ಲೇ ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆದಾಗ ನಂದಗಡ ಪೊಲೀಸರು ಪಾಟೀಲ್ನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ವಿಚಾರಣೆ ವೇಳೆ ಅಕ್ಟೋಬರ್ ಎರಡರಂದು ತನ್ನ ಟೆಂಪೋದಲ್ಲಿ ಅಶ್ವಿನಿ ಪಾಟೀಲ್ರನ್ನ ಖಾನಾಪುರ ತಾಲೂಕಿನ ಕಕ್ಕೇರಿ ಜಾತ್ರೆಗೆ ಕರೆದೊಯ್ತಿದ್ದ. ಜಾತ್ರೆ ಮುಗಿಸಿಕೊಂಡು ಹಿಂತಿರುಗುವಾಗ ಆಕೆಯನ್ನ ಹತ್ತಿರದ ಒಂದು ಊರಿನ ಬಳಿ ಇಳಿಸಿದ್ದೇನೆ ಎಂದು ಶಂಕರ್ ಪಾಟೀಲ ನಂದಗಡ ಪೊಲೀಸರಿಗೆ ಹೇಳಿಕೆ ನೀಡಿದ್ದ. ಅದರ ಆಧಾರದ ಮೇಲೆ ವಿಚಾರಣೆ ಬಳಿಕ ಆತನನ್ನ ಬಿಟ್ಟಿದ್ರು. ಆದ್ರೆ ಕೆಲವು ದಿನಗಳ ನಂತರ ಅಶ್ವಿನಿ ಪಾಟೀಲ್ ಮೃತದೇಹ ಉತ್ತರ ಕನ್ನಡ ಜಿಲ್ಲೆಯ ರಾಮನಗರದ ತಿನೇಘಾಟ ಸೇತುವೆ ಕೆಳಗೆ ಪತ್ತೆಯಾದ ಬಳಿಕ ಶಂಕರ ಪಾಟೀಲ್ ಪರಾರಿಯಾಗಿದ್ದ. ಘಟನೆ ಬಳಿಕ ರಾಮನಗರ ಪೊಲೀಸರು ನಂದಗಡ ಪೊಲೀಸರ ಸಹಾಯ ಪಡೆಯುತ್ತಾರೆ. ಈ ವೇಳೆ ಪರಾರಿಯಾಗಿದ್ದ ಆರೋಪಿಯನ್ನ ನಂದಗಡ ಪೊಲೀಸರು ಪತ್ತೆ ಹಚ್ಚಿ ರಾಮನಗರ ಪೊಲೀಸರಿಗೆ ಒಪ್ಪಿಸುತ್ತಾರೆ. ಇನ್ನು ಆರೋಪಿ ಶಂಕರ್ ಆಕೆಯನ್ನ ಕೊಲೆ ಮಾಡಿ ಬಳಿಕ ಆಕೆಯ ಮೊಬೈಲ್ದಿಂದಲೇ ಅವರ ಕುಟುಂಬಸ್ಥರಿಗೆ ಒಂದು ಮೆಸೇಜ್ ಕೂಡ ಮಾಡಿದ್ದ. ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ ಹಾಗೂ ನಾನು ಬೆಂಗಳೂರು ಹೋಗುತ್ತಿದ್ದೇನೆ ಎಂಬ ಸಂದೇಶ ಕಳಿಸಿದ್ದಂತೆ. ಇದನ್ನ ನೋಡಿದ್ದ ಮನೆಯವರು ಆ ಮೆಸೇಜ್ ಆಧಾರದ ಮೇಲೆ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು. ಆದ್ರೆ ಕೊಲೆ ಮಾಡಿದ ಬಳಿಕ ಆರೋಪಿ ಪೊಲೀಸರ ದಿಕ್ಕು ತಪ್ಪಿಸುವ ಉದ್ದೇಶದಿಂದ ಈ ಸಂದೇಶಗಳನ್ನ ಕಳುಹಿಸಿದ್ದ ಎನ್ನಲಾಗಿದೆ. ಆತ ಕಡೆಯವರಾದ ಅಶ್ವಿನಿ ಕಳೆದುಕೊಂಡು ಹೋಗಿದ್ದರ ಆಧಾರದ ಮೇಲೆ ಮತ್ತು ತನ್ನ ಮೊಬೈಲ್ನಲ್ಲಿ ಆಕೆಗೆ ಸಿಮ್ ಹಾಕಿ ಮನೆಯವರಿಗೆ ಮೆಸೇಜ್ ಮಾಡಿದರಿಂದ ತಾಂತ್ರಿಕ ಆಧಾರದ ಮೇಲೆ ಬಂಧನವಾಗಿದೆ. ಅಷ್ಟಕ್ಕೂ ಇಲ್ಲಿ ಕೊಲೆಗೆ ಕಾರಣ ಶಂಕರ್ ಪಾಟೀಲ್ ಐದು ವರ್ಷದ ಹಿಂದೆ ಅಶ್ವಿನಿಗೆ ಪರಿಚಯ ಆಗಿದ್ದ. ಆಕೆ ಮನೆ ಕಟ್ಟುವ ವೇಳೆ ತಾನು ಓಡಿಸುತ್ತಿದ್ದ ಟಾಟಾ ಏಸ್ನಲ್ಲಿ ಸಾಮಗ್ರಿ ತಂದು ಕೊಡೋದು ಮಾಡ್ತಿದ್ದ. ಅಶ್ವಿನಿ ಗಂಡ ಗೋವಾದಲ್ಲಿ ಕೆಲಸ ಮಾಡ್ತಿದ್ರೆ ಮಗ ಕೂಡ ಬೇರೆ ಊರಲ್ಲಿ ಕೆಲಸ ಮಾಡ್ತಿದ್ದ. ಇದರಿಂದ ಆಕೆಗೆ ಸಹಾಯ ಮಾಡುವ ನೆಪದಲ್ಲಿ ಪರಿಚಯ ಆಗಿದ್ದ ಶಂಕರ್ ಕ್ರಮೇಣ ಆಕೆ ಜೊತೆಗೆ ಸಂಬಂಧ ಇಟ್ಟುಕೊಂಡಿದ್ದ. ಐದು ಲಕ್ಷ ರೂಪಾಯಿ ಆಕೆಯ ಕಡೆಯಿಂದ ಸಾಲವಾಗಿ ಪಡೆದಿದ್ದ. ಈ ಸಾಲವನ್ನ ಕೆಲ ದಿನಗಳಿಂದ ಅಶ್ವಿನಿ ವಾಪಸ್ ಕೊಡುವಂತೆ ಬೆನ್ನು ಬಿದ್ದಿದ್ಲು. ಇದರಿಂದ ಪ್ಲಾನ್ ಮಾಡಿದ ಆಕೆಯ ಕಥೆಯನ್ನ ಪಾಪಿ ಮುಗಿಸಿದ್ದು ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಣು ಒಮ್ಮೆ ದಾರಿ ತಪ್ಪಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದು.